Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಜನಕ್ಕೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೆ ಸರಿಯಾದಂಥ ದಾರಿಗಳೇ ಕಾಣಿಸ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಅಂತಹವರು ತಪ್ಪದೇ ಇದನ್ನು ಟ್ರೈ ಮಾಡಬಹುದು. ಯಾಕಂದರೆ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳಲ್ಲೇ ನಮ್ಮ ಸಮಸ್ಯೆಗಳಿಗೆ ಒಂದು ಆನ್ಸರ್ ಅನ್ನೋದು ಇದ್ದೇ ಇರುತ್ತೆ. ಯಾಕಂದರೆ ಆ ರೀತಿ ಇಲ್ಲ ಅಂತ ಹೇಳಿದ್ರೆ ಆ ಸಮಸ್ಯೆ ಬರೋದೇ ಇಲ್ಲ. ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ಅದರಲ್ಲಿ ಸೊಲ್ಯೂಷನ್ ಕೂಡ ಇದೆ ಅಂತ ಸ್ನೇಹಿತರೆ. ಹೊಸ್ತಿಲ ಬಳಿ ಮಾಡಿಕೊಳ್ಳುವಂಥದ್ದು, ಹೊಸ್ತಿಲ ಹತ್ರ ಮಾಡಿಕೊಂಡ್ರೆ ನಮ್ಮ ಒಂದು ಲೈಫಲ್ಲಿ ಬರುವಂಥ ಕಷ್ಟಗಳು ಯಾವ ರೀತಿ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಕೂಡ ನಮ್ಮ ಮನೆ ಒಳಗಡೆ ಬರಬೇಕು ಅಂದರೆ ಅದು ಬಾಗಿಲಿನ ಮುಖಾಂತರನೇ ಬರಬೇಕು. ಒಳ್ಳೆಯದು ಬಂದರೂ ಕೂಡ ಇದರಿಂದನೇ ಬರುತ್ತೆ, ಕೆಟ್ಟದ್ದು ಬಂದರೂ ಕೂಡ ಕೆಟ್ಟದ್ದು ಯಾವ ರೀತಿ ಜಾಸ್ತಿ ಅಟ್ರ್ಯಾಕ್ಟ್ ಆಗುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಸ್ವಂತದವರೇ ನಾವೇನಾದರೂ ಒಂದು ಹೆಜ್ಜೆ ಮುಂದೆ ಹೋದರೆ ಸಾಕು, ಹೊಸ ಬಟ್ಟೆ ಹಾಕ್ಕೊಂಡ್ರೆ, ಹೊಸದಾಗಿ ಏನಾದರೂ ವೆಹಿಕಲ್ಸ್ ತಗೊಂಡ್ರೆ, ಅಥವಾ ಸ್ವಲ್ಪ ನಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ಸ್ ಚೆನ್ನಾಗಿ ಆಯಿತು ಅಂತ ಅಂದ್ಕೊಳ್ಳಿ, ನೋಡ್ತಾನೆ ಅಸೂಯೆ ಪಟ್ಕೊಳ್ತಾರೆ, ಹೊಟ್ಟೆ ಉರಿ ಬೀಳ್ತಾರೆ, ಇವ್ರು ನಮಗಿಂತ ಚೆನ್ನಾಗಿ ಆಗ್ತಾ ಇದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ ಅಂತಂದ್ಬಿಟ್ಟು ಅಂದ್ಕೊಳ್ತಾರೆ ಹೊರತು ಖುಷಿ ಪಡೋದಿಲ್ಲ. ಇನ್ನೂ ನಮ್ಮ ಬಗ್ಗೆ ಎಲ್ಲೋ ಕೂತ್ಕೊಂಡು ಇವರು ಹಾಳಾಗಲಿ ಅನ್ನುವ ರೀತಿ ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ಹೇಳೋದು ಯಾವಾಗಲೂ ಅಷ್ಟೇ, ಆ ಥರ ಇರುವಂಥ ಆ ನೆಗೆಟಿವನ್ನು ನಾವು ತೆಗೆದು ಬಿಸಾಕೋದಕ್ಕೆ ಅಂತಲೇ ಈ ಪರಿಹಾರಗಳಿರೋದು. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೂ ಮುಂಚೆ ತುಂಬ ಜನ ನಾವು ಕಾರ್ತೀಕ ಮಾಸದ ಪರಿಹಾರಗಳನ್ನು ಮಾಡಿಕೊಂಡ್ರೆ ಎಷ್ಟು ರಿಸಲ್ಟ್ ಬರುತ್ತೆ ಅನ್ನೋದು ನೀವು ತಿಳ್ಕೊಂಡಿರಿ ಸ್ನೇಹಿತರೆ. ನೋಡಿ, ಅದರಿಂದ ಗಂಡ ಹೆಂಡ್ತಿ ಯಾವಾಗಲೂ ಮನೆಯಲ್ಲಿ ಒಗ್ಗಟ್ಟು ಅನ್ನೋದಿಲ್ಲ ಅಂತ ಹೇಳಿದ್ರೆ ಅಂತಹವರು ಈ ಕಾರ್ತೀಕ ಮಾಸದಲ್ಲಿ ಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ತಗೊಂಡು ಬನ್ನಿ. ಯಾವಾಗಲೂ ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ. ಅಭಿಷೇಕವನ್ನು ಸಾಧ್ಯವಾದರೆ ನೀವು ದೇವಾಲಯಗಳಲ್ಲಿ ಮಾಡಿಸಿ. ಶಿವಾಲಯಗಳಲ್ಲಿ ತುಂಬಾ ಚಿಕ್ಕ ಚಿಕ್ಕ ಶಿವಾಲಯಗಳಿರುತ್ತೆ. ನಮ್ಮ ಕೈಯಾರನೇ ನಾವು ಅಭಿಷೇಕವನ್ನು ಮಾಡಿಕೊಂಡು ಬರುವಂಥ ವ್ಯವಸ್ಥೆ ಕೂಡ ಕೆಲವೊಂದು ದೇವಸ್ಥಾನಗಳಲ್ಲಿ ಇರುತ್ತೆ. ಇದು ತುಂಬಾ ಒಳ್ಳೆಯದಾಗುತ್ತೆ, ಸಾಧ್ಯ ಆದರೆ ಮಾಡ್ಕೊಂಡು ಬನ್ನಿ. ಇನ್ನು ನಮ್ಮ ಮನೆಯ ಹೊಸ್ತಿಲ ಹತ್ರ ಮಾಡಿಕೊಳ್ಳುವಂಥ ಪರಿಹಾರಗಳು ಯಾವ ರೀತಿ ಇರುತ್ತೆ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಅಂತಂದ್ಬಿಟ್ಟು ಎಷ್ಟೋ ಜನ ಸಾಧಾರಣವಾಗಿ ಮನೆಗೆ ಬರ್ತಾ ಇರ್ತಾರೆ. ನಮ್ಮ ಮನೆಗೆ ಬಂದು ಏನು ತಗೊಂಡಿದ್ದೀವಿ, ಏನಿಲ್ಲ, ನಮ್ಮ ಜೀವನ ಯಾವ ರೀತಿ ನಡೀತಾ ಇದೆ ಅದನ್ನು ಕ್ಯೂರಿಯಸ್ ಆಗಿ ಕೇಳ್ಕೊಳ್ತಾರೆ, ತಿಳ್ಕೊಳ್ತಾರೆ, ನೋಡೋದಕ್ಕಂತಲೇ ಬರ್ತಾ ಇರ್ತಾರೆ ಪ್ರತಿ ಸಾರಿನೂ.
ಆಗ ಅವ್ರ ಮನಸ್ಸಲ್ಲಿ ನಡೀತಾ ಇರುವಂಥ ಆಲೋಚನೆಗಳು ನಮ್ಮ ಮನೆ ಒಳಗಡೆ ಆ ಕೆಟ್ಟ ಪ್ರವೇಶ ಅನ್ನೋದು, ಅಂದರೆ ಆ ನೆಗೆಟಿವ್ ಅನ್ನೋದು ಆವಾಗ ತುಂಬಿಕೊಳ್ಳುತ್ತೆ. ಅದು ನಮಗೆ ಗೊತ್ತಾಗೋದಿಲ್ಲ ತಕ್ಷಣಕ್ಕೆ. ಒಂದೊಂದೇ ನಾವು ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂದ್ಕೊಳ್ಳುವಾಗ ಸಡನ್ನಾಗಿ ಏನೋ ಒಂದು ಸಮಸ್ಯೆ ಬಂತು ಅಂದ್ಕೊಳ್ಳಿ, ಆ ಸಮಸ್ಯೆಯಿಂದ ಮತ್ತೊಂದು ಈ ರೀತಿ ಜಾಸ್ತಿ ಆಗ್ತಾ ಇರುತ್ತೆ, ಕಿರಿಕಿರಿ ಜಾಸ್ತಿ ಆಗ್ತಾ ಇರುತ್ತೆ. ಮನೆಯಲ್ಲಿ ಯಾಕೆ ಇರ್ತೀವಿಯಪ್ಪ ಅನಿಸುತ್ತೆ, ಮನೆಯಲ್ಲಿದ್ದರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಈ ರೀತಿ ಸುಮಾರು ಜನಕ್ಕೆ ಆ ಒಂದು ಕಷ್ಟದ ಅನುಭವ ಆಗಿರುತ್ತೆ. ಅಂತಹವರು ತಪ್ಪದೆ ಈ ಕಾರ್ತೀಕ ಮಾಸದಲ್ಲಿ ನಾವು ಯಾವಾಗಲೂ ಅಷ್ಟೇ ಮನೆ ಮುಂದೆ ಕ್ಲೀನ್ ಮಾಡ್ಕೊಳ್ತೀವಿ, ಶುಚಿ ಮಾಡ್ಕೊಳ್ತೀವಿ. ಸ್ವಚ್ಛವಾಗಿ ನೀವು ಹೊಸ್ತಿಲನ್ನು ತೊಳೆದು ಅರಿಶಿಣ ಕುಂಕುಮ ಹಾಕ್ಬಿಟ್ಟು ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ನಾವು ಮಾಡೋದ್ರಿಂದ ಶ್ರೀ ಮಹಾಲಕ್ಷ್ಮಿಗೆ ಪ್ರಿಯವಾಗುತ್ತೆ. ಆ ತಾಯಿ ಪ್ರಸನ್ನಗೊಂಡ್ರೆ ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ತಾಯಿ ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ, ಆಗ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಮೊದಲು ನೀವೇನು ಮಾಡಬೇಕು ಅಂದರೆ ಹಸಿ ಹಾಲು, ಯಾವಾಗಲೂ ಹಾಲು ಬಂದು ನಮ್ಮ ಸಮೃದ್ಧಿಯ ಸಂಕೇತ, ಸಮೃದ್ಧಿಯನ್ನು ಕೊಡುವಂಥದ್ದು. ಸ್ವಲ್ಪ ತಗೊಳ್ಳಿ, ಅದರಲ್ಲಿ ನೀರು ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು ನೀವು. ಸ್ವಲ್ಪ ಪರ್ಫ್ಯೂಮ್ ಇದ್ದರೆ ಹಾಕ್ಕೊಳ್ಳಿ, ಅಂದರೆ ಲಕ್ಷ್ಮೀ ಪೂಜೆಗೆ ಬಳಸುವಂಥದ್ದು. ಅದು ಇಲ್ಲ ಅಂತ ಹೇಳಿದ್ರೆ ನೀವು ರೋಸ್ ವಾಟರ್, ಗಂಗಾಜಲ ಏನಾದರೂ ಮಿಕ್ಸ್ ಮಾಡಬಹುದು. ಅರಿಶಿಣ ಕುಂಕುಮ ಹಾಕಿ ಸ್ವಲ್ಪ ರೋಸ್ ಪೆಟಲ್ಸ್ ಇದ್ದರೂ ಕೂಡ ಹಾಕಿಬಿಟ್ಟು ಅದನ್ನು ಮೊದಲು ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿ ತದನಂತರ ಆಲದ ಮರದ ಎಲೆಯನ್ನು ತಗೊಂಡು ಬರಬೇಕು. ಆಲದ ಮರದಲ್ಲಿ ಶಿವಸ್ವಾಮಿ ನಿವಾಸವಾಗಿರುವಂಥದ್ದು. ಆ ಎಲೆಯನ್ನು ನಾವು ಈ ಕಾರ್ತೀಕ ಮಾಸದಲ್ಲಿ ಬಳಸೋದ್ರಿಂದ ಶಿವಾನುಗ್ರಹದಿಂದ ಎಲ್ಲ ರೀತಿಯ ಸಮಸ್ಯೆಗಳು ತೀರೋಗುತ್ತೆ. ಅರಿಶಿಣ, ಕುಂಕುಮ, ಸ್ವಲ್ಪ ಕಲ್ಲುಪ್ಪು, ಸಾಸಿವೆ ಇದನ್ನು ಹಾಕಿಬಿಟ್ಟು ನಾವು ಇಡಬೇಕು. ಈ ಥರ ಇಟ್ಟಾಗ ನಮ್ಮ ಮನೆಯಲ್ಲಿ ಏನು ನಮ್ಗೆ ಗೊತ್ತಿಲ್ಲದೆ ಇರುವಂಥ ನಕಾರಾತ್ಮಕ ಶಕ್ತಿಗಳಿರುತ್ತಲ್ವ, ಅವುಗಳನ್ನೆಲ್ಲವೂ ಕೂಡ ವಾಪಸ್ ತೆಗೆದುಕೊಳ್ಳುತ್ತೆ. ಅದರಲ್ಲಿ ಆ ರೀತಿಯ ವಸ್ತುಗಳು ಇದೆ. ಕಲ್ಲುಪ್ಪು ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಸಾಸಿವೆ ಬಂದು ಈ ಶತ್ರುಗಳು ಅಥವಾ ಒಂದು ನಕಾರಾತ್ಮಕ ಶಕ್ತಿ ಅನ್ನೋದು ಇರುತ್ತಲ್ವ, ಅದನ್ನು ಅಬ್ಸರ್ವ್ ಮಾಡಿ ಮತ್ತು ಅದನ್ನು ಧ್ವಂಸ ಮಾಡುತ್ತೆ. ಅಷ್ಟೊಂದು ಶಕ್ತಿ ಇರೋದ್ರಿಂದ ಇವುಗಳನ್ನು ನಾವು ಬಳಸಬೇಕು. ಎಷ್ಟು ಬಳಸ್ತೀವಿ ನೋಡಿ, ಅದರ ಮೇಲೆ ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಸಹಾಯ ಮಾಡುತ್ತೆ ಈ ವಸ್ತುಗಳು. ಏಕೆಂದರೆ ಇದರಲ್ಲಿ ಪ್ರತಿಯೊಂದೂ ಕೂಡ ನಾವು ನಮ್ಮ ಅಡುಗೆ ಮನೆಯಲ್ಲಿ ನಮ್ಮ ಮನಸ್ಸನ್ನು ನಾವು ಒಂದತ್ರ ಕೇಂದ್ರೀಕರಿಸಿ ಶುದ್ಧವಾದಂಥ ಮನಸ್ಸಿಂದ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಸಮಸ್ಯೆಗಳು ಬಗೆಹರಿಬೇಕು ಅಂತಂದ್ಬಿಟ್ಟು ತುಂಬ ನಿಷ್ಠೆಯಿಂದ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಾಮಿ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಈ ಎಲೆಯನ್ನು ನೀವು ಇಡಿ ಸಂಜೆ ಈ ಸಮಯಗಳಲ್ಲಿ, ಅಂದರೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನೆಲ್ಲವೂ ಕೂಡ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ತುಂಬ ಜನ. ಆದರೆ ಕಾರ್ತೀಕ ಮಾಸದಲ್ಲಿ ಬೆಳಗ್ಗೆ ಹಾಗೂ ಸಂಜೆ ಎರಡೂ ಸಮಯ ಕೂಡ ದೀಪಾರಾಧನೆ ಅನ್ನೋದು ಬಹಳ ಚೆನ್ನಾಗಿರುತ್ತೆ. ಆದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಬರೀ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಪರಿಹಾರಗಳು ಕೂಡ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ ಅಂತ ಹೇಳ್ತಾರೆ. ತೊಂದರೆ ಇಲ್ಲ, ಸಾಧ್ಯ ಆದರೆ ಮಾತ್ರ ಮಾಡ್ಕೊಳ್ಬಹುದು, ಇಲ್ಲಾಂದರೆ ನೀವು ಆರಾಮಾಗಿ ನಿಮ್ಮ ಇಷ್ಟದ ದೇವರನ್ನು ಕೂಡ ನೀವು ಆರಾಧನೆ ಮಾಡ್ತಾ ಮಾಡ್ಕೊಳ್ಳಿ. ಮಾರನೆಯ ದಿನ ಇದನ್ನು ತೆಗಿಬೇಕು. ಅಲ್ಲಿವರೆಗೂ ನಮ್ಮ ಮನೆ ಮುಂದೆನೇ ಇದು ಹೊಸ್ಲತ್ರನೇ ಇರಬೇಕು. ಪೂರ್ತಿಯಾಗಿ ಆ ರಾತ್ರಿ ಪೂರ ನೆಗೆಟಿವನ್ನೆಲ್ಲ ಕೂಡ ಎಳ್ಕೊಂಡಿರುತ್ತೆ. ಒಂದು ಕವರಲ್ಲಿ ಹಾಕ್ಕೊಂಡು ನಾವು ಇದನ್ನು ಸಾಧ್ಯವಾದಷ್ಟು ಯಾವುದೇ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೂ ಕೂಡ ಮೊದಲು ಪ್ರಾಧಾನ್ಯವಾಗಿ ನಾವು ನೀರಲ್ಲಿ ಬಿಡಬೇಕು. ನೀರಲ್ಲಿ ಬಿಡುವಂಥ ಅವಕಾಶಗಳಿಲ್ಲ ಅಂತ ಹೇಳಿದ್ರೆ ಮಾತ್ರ ಎಲ್ಲಾದರೂ ಹಚ್ಚ ಹಸಿರಾಗಿರುವಂಥ ಗಿಡಗಳು ಮರಗಳು ಇರುತ್ತಲ್ವ, ಆ ಕಡೆ ತಗೊಂಡೋಗಿ ಇದನ್ನು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬರಬೇಕು. ನರಮನುಷ್ಯರು ತುಳಿಯಬಾರ್ದು. ಏಕೆಂದರೆ ನಮ್ಮ ಮನೆಯಲ್ಲಿ ನಾವು ಎಷ್ಟೋ ಕಷ್ಟಗಳಿಗಾಗಿ ಮಾಡ್ಕೊಂಡಿರ್ತೀವಿ, ಬೇರೆಯವ್ರಿಗೆ ಅದು ಏನೂ ಆಗಬಾರ್ದು, ಒಳ್ಳೆಯದಾಗಲಿ ಅಂತ ಬಯಸಬೇಕು. ಇಷ್ಟೇ ಸುಲಭ.